ಸ್ನೇಹಿತರೆ, ನಮ್ಮ ಮನೆಗಳಲ್ಲಿರುವ ಕೆಲವು ರೀತಿಯ ವಸ್ತುಗಳು ನಾವು ಎದುರಿಸುತ್ತಿರುವ ಆರ್ಥಿಕ ಸಮಸ್ಯೆಗಳಿಗೆ ಕಾರಣವಾಗಬಹುದು. ನಮ್ಮ ಮನೆಯಲ್ಲಿರುವ ವಸ್ತುಗಳು ಸರಿಯಾದ ದಿಕ್ಕಿನಲ್ಲಿದ್ದರೆ ಅದೃಷ್ಟವು ನಮ್ಮನ್ನು ಅರಸಿ ಬರುತ್ತದೆ ಎಂದು ಹೇಳಲಾಗುತ್ತದೆ. ಮನೆಯಲ್ಲಿರುವ ಕನ್ನಡಿ ಸರಿಯಾದ ದಿಕ್ಕಿನಲ್ಲಿದ್ದರೆ ಖಂಡಿತವಾಗಿಯೂ ಶ್ರೀಮಂತರಾಗುತ್ತೇವೆ ಮತ್ತು ಅದೃಷ್ಟವು ಅದರೊಂದಿಗೆ ಬರುತ್ತದೆ. ಕನ್ನಡಿ ಎಂದರೆ ಮುಖ ನೋಡಿಕೊಳ್ಳಲು ಮಾತ್ರ ಎಂಬ ಭಾವನೆ ಕೆಲವರಿಗಿರಬಹುದು. ಆದರೆ ಮನೆಯಲ್ಲಿ ಇಡುವಂತಹ ಪುಟ್ಟ ಕನ್ನಡಿಯು ಕೂಡ ನಿಮ್ಮ ಮನೆ ಜೀವನದಲ್ಲಿ ಬದಲಾವಣೆಗೆ ಕಾರಣವಾಗುತ್ತದೆ. ವಾಸ್ತುಶಾಸ್ತ್ರದಲ್ಲಿ ನಂಬಲಾಗುವಂತೆ ಕನ್ನಡಿಯು ನಕಾರಾತ್ಮಕ ಶಕ್ತಿಯನ್ನು ಹೀರಿಕೊಂಡು ಸಕಾರಾತ್ಮಕ ಶಕ್ತಿಯನ್ನು ಬಿಡುಗಡೆಗೊಳಿಸಿ ಸಂಪತ್ತನ್ನು ಆಕರ್ಷಿಸುತ್ತದೆ ಎಂದು ಹೇಳಲಾಗುತ್ತದೆ. ಕನ್ನಡಿ ಯಾವ ದಿಕ್ಕಿನಲ್ಲಿರಬೇಕು ಮತ್ತು ಅದು ಯಾವ ಫಲಿತಾಂಶಗಳನ್ನು ತರುತ್ತದೆ ಎಂಬುದನ್ನು ಈಗ ನೋಡೋಣ ಬನ್ನಿ. ನಮ್ಮ ಮನೆಯಲ್ಲಿ ಕನ್ನಡಿಯನ್ನು ಸರಿಯಾದ ದಿಕ್ಕಿನಲ್ಲಿ ಇಡುವುದು ಬಹಳ ಮುಖ್ಯ. ಮನೆಯಲ್ಲಿ ಕನ್ನಡಿ ಸರಿಯಾದ ದಿಕ್ಕಿನಲ್ಲಿರುವುದರಿಂದ ಮನೆಯಲ್ಲಿ ಸಕಾರಾತ್ಮಕ ಶಕ್ತಿ ಸೃಷ್ಟಿಯಾಗುತ್ತದೆ ಎಂದು ಹೇಳಲಾಗುತ್ತದೆ. ನಮ್ಮ ಮನೆಗಳಲ್ಲಿ ಕನ್ನಡಿಗಳನ್ನು ಯಾವಾಗಲೂ ಹೊರಗಿನಿಂದ ಬೆಳಕು ಮನೆಯೊಳಗೆ ಹರಡುವ ರೀತಿಯಲ್ಲಿ ಇಡಬೇಕೆಂದು ಹೇಳಲಾಗುತ್ತದೆ. ಇದರರ್ಥ ನೀವು ಮನೆಯೊಳಗೆ ಪ್ರವೇಶಿಸುವಾಗ ಕನ್ನಡಿಯನ್ನು ನೋಡುವಂತೆ ಎಂದಿಗೂ ಇಡಬಾರದು. ಈ ರೀತಿ ಇಡುವುದರಿಂದ ನಮ್ಮ ಮನೆಯೊಳಗೆ ಪ್ರವೇಶಿಸುವ ಸಕಾರಾತ್ಮಕ ಶಕ್ತಿಯು ನಮಗೆ ಮರಳುತ್ತದೆ ಎಂದು ಹೇಳಲಾಗುತ್ತದೆ. ಕನ್ನಡಿಯನ್ನು ಹಣ ಇಡುವಂತಹ ಲಾಕರ್ನ ವಿರುದ್ಧವಾಗಿಟ್ಟರೆ ಸಂಪತ್ತು ದುಪ್ಪಟ್ಟಾಗುವುದು. ಉತ್ತರ ದಿಕ್ಕು ಸಂಪತ್ತಿನ ದೇವ ಕುಬೇರ ಮೂಲೆಯಾಗಿರುವುದರಿಂದ ಕನ್ನಡಿಯನ್ನು ಉತ್ತರ ದಿಕ್ಕಿನಲ್ಲಿಟ್ಟರೆ ಫಲಪ್ರದ. ಮುಖ್ಯವಾಗಿ ಈ ದಿಕ್ಕು ಬಹಳ ಶಕ್ತಿಯುತವಾದ ಹಾಗೂ ಧನಾತ್ಮಕವಾಗಿದೆ. ಸಂಪತ್ತನ್ನು ಹೆಚ್ಚಿಸಲು ಸಹಾಯ ಮಾಡುವಂತಹ ಉತ್ತಮ ಶಕ್ತಿಯನ್ನು ಉಳಿಸಿಕೊಳ್ಳಲು ಉದ್ಯಮಿಗಳು, ವ್ಯಾಪಾರಸ್ಥರು ನಗದು ಪೆಟ್ಟಿಗೆಯ ಪಕ್ಕದಲ್ಲಿ ಕನ್ನಡಿಗಳನ್ನು ಇರಿಸಬಹುದು. ಇದು ಸಂಪತ್ತನ್ನು ಹೆಚ್ಚಿಸುವುದು ಮಾತ್ರವಲ್ಲದೆ ಹೆಚ್ಚಿನ ಗ್ರಾಹಕರನ್ನು ಸೆಳೆಯುವುದು. ಉತ್ತಮ ಆರೋಗ್ಯವನ್ನು ಪಡೆಯಲು ಸ್ನಾನದ ಮನೆಯಲ್ಲಿರುವ ಕನ್ನಡಿಯು ಪೂರ್ವ ಅಥವಾ ಉತ್ತರ ದಿಕ್ಕಿನಲ್ಲಿ ಇಡಬೇಕು. ಇದು ಋಣಾತ್ಮಕ ಅಂಶಗಳನ್ನು ನಿವಾರಣೆ ಮಾಡುವುದಲ್ಲದೆ ಬೆಳಕನ್ನು ನೀಡುತ್ತದೆ. ಡ್ರೆಸ್ಸಿಂಗ್ ರೂಮ್ನಲ್ಲಿರುವ ಕನ್ನಡಿಯನ್ನು ನೆಲಕ್ಕಿಂತ 4ರಿಂದ 5 ಅಡಿ ಮೇಲೆ ಇರಿಸಬೇಕು. ಆಗ್ನೇಯವು ಬೆಂಕಿಯ ದಿಕ್ಕು ಆಗಿರುವುದರಿಂದ ಈ ದಿಕ್ಕಿನಲ್ಲಿ ಕನ್ನಡಿಯನ್ನು ಇರಿಸಿದರೆ ಜಗಳವಾಗುವ ಸಾಧ್ಯತೆ ಹೆಚ್ಚು. ಕನ್ನಡಿಯನ್ನು ಎಂದಿಗೂ ಎದುರು ಬದರಾಗಿ ಇರಿಸಬಾರದು. ಇದು ವಿಶ್ರಾಂತಿ ಇಲ್ಲದ ಜೀವನವನ್ನು ಪ್ರತಿನಿಧಿಸುವುದು.
ವಾಸ್ತು ಪ್ರಕಾರ ಕನ್ನಡಿಯು ಉತ್ತರ ಅಥವಾ ಪೂರ್ವಕ್ಕೆ ಕಾಣಿಸುವಂತೆ ಇರಬಾರದು. ಇದು ಉತ್ತರ ಅಥವಾ ಪೂರ್ವ ದಿಕ್ಕಿನಿಂದ ಪ್ರವೇಶಿಸುವ ಸಕಾರಾತ್ಮಕ ಶಕ್ತಿಯನ್ನು ಪ್ರತಿಬಿಂಬಿಸುವುದು. ಉತ್ತಮ ಆರೋಗ್ಯ ಹಾಗೂ ಶಾಂತವಾದ ನಿದ್ದೆಯನ್ನು ಪಡೆಯಬೇಕೆಂದರೆ ಬೆಡ್ರೂಮ್ನಲ್ಲಿ ಕನ್ನಡಿಯನ್ನು ಇಡಬಾರದು. ಕನ್ನಡಿಯನ್ನು ಇಟ್ಟರೂ ಅದು ಹಾಸಿಗೆಯನ್ನು ಪ್ರತಿಬಿಂಬಿಸುವಂತೆ ಇಡಬಾರದು. ಕನ್ನಡಿಯನ್ನು ಮನೆಯ ಮುಖ್ಯ ದ್ವಾರಕ್ಕೆ ಕಾಣುವಂತೆ ಇರಿಸಬಾರದು. ಇದು ಮನೆಯನ್ನು ಪ್ರವೇಶಿಸುವಂತಹ ಶಕ್ತಿಯನ್ನು ಪ್ರತಿಬಿಂಬಿಸುತ್ತದೆ. ಮನೆಯ ಹಾಲ್ನಲ್ಲಿ ಕನ್ನಡಿಯನ್ನು ಇಡುವುದರಿಂದ ಒಳಗೆ ಬರುವವರ ನೋಟವು ನಮ್ಮ ಮನೆಯ ಮೇಲೆ ಬೀಳುವ ಬದಲು ಕನ್ನಡಿಯ ಮೇಲೆ ಬೀಳುತ್ತದೆ. ಹೀಗಾಗಿ ಮನೆಯಲ್ಲಿ ಯಾವುದೋ ನಕಾರಾತ್ಮಕ ಶಕ್ತಿ ಇಲ್ಲದೆ ಸಕಾರಾತ್ಮಕ ಶಕ್ತಿಯನ್ನು ಸೃಷ್ಟಿಸುತ್ತದೆ. ವಾಸ್ತು ಪ್ರಕಾರ ಊಟದ ಮೇಜಿನ ಎದುರು ಕನ್ನಡಿ ಇರುವುದು ಸಹ ಒಳ್ಳೆಯದು. ನಮ್ಮ ಹಾಸಿಗೆ ಕಾಣುವಂತೆ ಇನ್ನು ಮುಂದೆ ಮಲಗುವ ಕೋಣೆಯಲ್ಲಿ ಕನ್ನಡಿಯನ್ನು ಇಡಬಾರದು. ಕನ್ನಡಿ ಇಲ್ಲದೆ ಅಂತಹ ಸ್ಥಳಗಳನ್ನು ನೋಡಿದಾಗ ನಾವು ಆರ್ಥಿಕ ಸಮಸ್ಯೆಗಳಿಂದ ಮುಕ್ತರಾಗಬಹುದು ಎಂದು ಹೇಳಲಾಗುತ್ತದೆ. ಹಾಗಾಗಿ ಮನೆಯಲ್ಲಿರುವ ಕನ್ನಡಿ ಸರಿಯಾದ ದಿಕ್ಕಿಗೆ ಮುಖ ಮಾಡದಿದ್ದರೆ ಕನ್ನಡಿಯನ್ನು ಸರಿಯಾದ ದಿಕ್ಕಿಗೆ ಮುಖ ಮಾಡಿ ಇಡಬೇಕು. ಇಲ್ಲದಿದ್ದರೆ ನೀವು ಅನಿರೀಕ್ಷಿತ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ. ಮನೆಗೆ ನಕಾರಾತ್ಮಕ ಶಕ್ತಿ ಪ್ರವೇಶಿಸುವುದರಿಂದ ಆರ್ಥಿಕ ಮತ್ತು ಮಾನಸಿಕ ತೊಂದರೆಗಳು ಉಂಟಾಗಬಹುದು ಎಂದು ಹೇಳಲಾಗುತ್ತದೆ. ಕನ್ನಡಿಯನ್ನು ಮನೆಯಲ್ಲಿ ಇಡುವಾಗ ಚೌಕ ಅಥವಾ ಆಯತಾಕಾರದಲ್ಲಿರುವ ಕನ್ನಡಿಯನ್ನು ಆಯ್ಕೆ ಮಾಡಿ. ಅಂಡಾಕಾರದ, ವೃತ್ತಾಕಾರದ ಕನ್ನಡಿಯು ಒಳ್ಳೆಯದಲ್ಲ. ಒಡೆದ ಕನ್ನಡಿ, ಬಳಸದೇ ಇರುವಂತಹ ಕನ್ನಡಿ ಹಾಗೂ ಧೂಳು ಹಿಡಿದಿರುವ ಕನ್ನಡಿಯನ್ನು ಬಳಸಬೇಡಿ. ಇದರಿಂದ ಮನೆಯಲ್ಲಿ ಇರುವ ಧನಾತ್ಮಕ ಶಕ್ತಿಗೂ ಅಡ್ಡಿ ಉಂಟಾಗುವುದು. ಕನ್ನಡಿಯನ್ನು ನೇತು ಹಾಕುವಾಗ ಸೀಲಿಂಗ್ನಲ್ಲಿ ಅಥವಾ ದಕ್ಷಿಣ ದಿಕ್ಕಿನ ಗೋಡೆಯಲ್ಲಿ ಇಟ್ಟರೆ ಋಣಾತ್ಮಕ ಶಕ್ತಿಯು ಪ್ರವೇಶಿಸುವುದು. ಮನೆಯ ಕಿಟಕಿಯ ಮುಂದೆ ಸುಂದರವಾದ ಹಸಿರು ತೋಟ, ಗಾರ್ಡನ್ ಇದ್ದಿದ್ದಲ್ಲಿ ಕಿಟಕಿಯ ವಿರುದ್ಧ ದಿಕ್ಕಿನಲ್ಲಿ ಹಸಿರು ತೋಟ ಪ್ರತಿಫಲಿಸುವಂತೆ ಕನ್ನಡಿಯನ್ನು ಇಟ್ಟರೆ ಒಳ್ಳೆಯದು. ಇದು ಧನಾತ್ಮಕ ಶಕ್ತಿಯನ್ನು ಹಾಗೂ ಮನೆಯಲ್ಲಿ ಸಂತೋಷ ನೆಲೆಸುವಂತೆ ಮಾಡುವುದು. ಡೈನಿಂಗ್ ಟೇಬಲ್ ಪ್ರತಿಬಿಂಬಿಸುವಂತೆ ಕನ್ನಡಿಯನ್ನು ಇಟ್ಟರೆ ಮನೆಯಲ್ಲಿ ಆಹಾರದ ಕೊರತೆ ಉಂಟಾಗದು, ಜೊತೆಗೆ ಸಂಪತ್ತು ಕೂಡ ವೃದ್ಧಿಯಾಗುವುದು. ಮಕ್ಕಳು ಓದುವ ಕೋಣೆಯಲ್ಲಿ ಕನ್ನಡಿಯನ್ನು ಇಡಬಾರದು. ಇದು ಏಕಾಗ್ರತೆಗೆ ಭಂಗ ಉಂಟು ಮಾಡುವುದು.
ಈ ಮೇಲೆ ತಿಳಿಸಿದ ಎಲ್ಲ ಮಾಹಿತಿಗಳು ನಿಮಗೆ ಇಷ್ಟವಾದರೆ ತಪ್ಪದೆ ಒಂದು ಲೈಕ್ ಕೊಟ್ಟು ಎಲ್ಲರಿಗೂ ವಿಡಿಯೋ ಶೇರ್ ಮಾಡಿ. ನಮ್ಮ Story Box YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you.